ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಳಿನಾ. ನನ್ನ ಮಾರ್ನಿಂಗ್ ರೊಟೀನ್ ಯಾವ ಥರ ಇರುತ್ತೆ ಅಂತ ಶೇರ್ ಮಾಡ್ತಾಯಿದ್ದೀನಿ. ನಾನು ಮಾರ್ನಿಂಗ್ ಸಿಕ್ಸಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೋಫಾ ಮೇಲಿರೋ ಎಲ್ಲ ಬೆಡ್ಶೀಟುಗಳನ್ನ ತೆಗೆದ್ಬಿಟ್ಟು ನೀಟಾಗೆಲ್ಲ ಕೊಡ್ಕೊಂಡು ಡಸ್ಟಿಂಗ್ ಮಾಡಿಕೊಂಡು ಸೋಫಾ ಕೆಳಗಡೆ, ಫ್ರಿಜ್ ಕೆಳಗಡೆ, ವಾಷಿಂಗ್ ಮಿಷಿನ್ ಕೆಳಗಡೆ ಎಲ್ಲ ಕೆಳಗಡೆ ನೀಟಾಗಿ ಕಸ ಗುಡಿಸ್ಕೊಂಡು ನೆಲವನ್ನು ಒರೆಸ್ಕೊಬಿಡ್ತೀನಿ. ಯಾಕಂದರೆ ಈ ಥರ ಮಾಡ್ಕೊಳ್ಳೋದ್ರಿಂದ ನಾವು ಹಬ್ಬದ ಟೈಮಲ್ಲಿ ಯಾವುದೇ ಒಂದು ಡೀಪ್ ಕ್ಲೀನ್ ಮಾಡೋಕ್ಕೋದ್ರೂ ಬೇಗ ಬೇಗ ಮಾಡ್ಕೋಬೋದು, ಡಸ್ಟ್ ಅಷ್ಟೊಂದು ಇರಲ್ಲ. ಅದಕ್ಕೋಸ್ಕರ ಈ ಥರ ಯಾವಾಗೂ ಮಾಡ್ಕೊತೀನಿ. ಹಾಗೆ ಬೆಳಿಗ್ಗೆ ಈ ಥರ ಮಾಡೋ ಪ್ರತಿಯೊಂದು ಕೆಲಸ ಬೇಗ ಬೇಗ ಮಾಡೋದ್ರಿಂದ ನಮಗೆ ಒಂದು ಎಕ್ಸಸೈಸ್ ಥರ ಆಗುತ್ತೆ. ನಾವು ಯಾವುದೇ ಒಂದು ಯೋಗ, ವಾಕಿಂಗು, ಎಕ್ಸಸೈಸ್ ಏನು ಮಾಡದಿದ್ರೂ ಈ ಥರ ಮ ದಿನ ಮನೆ ಕೆಲಸ ಬೇಗ ಎದ್ದು ಮಾಡ್ಕೊಳ್ಳೋದ್ರಿಂದ ನಮ್ಮ ಒಂದು ನಮಗೂ ಒಂದು ಆ್ಯಕ್ಟಿವಿಟಿ ಥರ ಇರುತ್ತೆ, ಎಕ್ಸಸೈಸ್ ಥರ ಇರುತ್ತೆ, ನಮ್ಮ ಹೆಲ್ತು ಕೂಡ ಒಳ್ಳೆಯದು. ಅದಕ್ಕೋಸ್ಕರ ನಾನು ಯಾವಾಗೂ ಈ ಥರನೇ ಮಾಡ್ಕೊಳ್ಳೋದು. ಒಂದು ಗ್ಲಾಸು ಹಾಟ್ ವಾಟರ್ ಕುಡಿದುಬಿಟ್ಟು ಆಮೇಲಿಂದ ನನ್ನ ದಿನಚರಿ ಸ್ಟಾರ್ಟ್ ಮಾಡ್ಕೊಬಿಡ್ತೀನಿ. ಅಕಸ್ಮಾತ್ ಯಾವಾಗಾದರೂ ನಾನು ಹಾಟ್ ವಾಟರ್ ಹಸ್ವಾದರೆ ಸ್ವಲ್ಪ ಡ್ರೈ ಫ್ರೂಟ್ಸ್ ನೆನೆಸಿಕ್ಕಿರ್ತೀನಿ, ಡ್ರೈ ಫ್ರೂಟ್ಸ್ ಕನ್ಸ್ಯೂಮ್ ಮಾಡ್ತೀನಿ. ಇಲ್ಲಾಂದರೆ ಬೀಟ್ರೋಟು, ಕ್ಯಾರೆಟು ಏನಾದರೂ ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ ಟಿಫನ್ ಲೇಟ್ ಆಯಿತು ಅಂದರೆ. ಇಲ್ಲಾಂದರೆ ಟಿಫನ್ ಬೇಗ ಹತ್ತು ಗಂಟೆ ಆಯಿತು ಅಂದರೆ, ಬೇಗ ಹತ್ತು ಗಂಟೆ ಅಷ್ಟರೊಳಗಡೆ ಕೆಲಸ ಎಲ್ಲ ಆಯಿತು ಅಂದರೆ ಏನು ಕುಡಿಯೋಕ್ಕೆ ಹೋಗಲ್ಲ. ಇಲ್ಲಾಂದರೆ ಹನ್ನೊಂದು, ಹನ್ನೊಂದುವರೆ ಒಂದೊಂದು ಟೈಮ್ ಆಗುತ್ತೆ ಪೂಜೆ ಎಲ್ಲ ಮಾಡಿ ತಿನ್ನೋ ಅಷ್ಟೊತ್ತಿಗೆ. ಅಷ್ಟೊತ್ತಾದರೆ ನಾನು ಬೀಟ್ರೋಟ್ ಜ್ಯೂಸೋ, ಕ್ಯಾರೆಟ್ ಜ್ಯೂಸೋ, ಇಲ್ಲಾಂದರೆ ಸ್ಮೂತಿನೋ ಏನೋ ಒಂದು ಮಾಡ್ಕೊಂಡು ಕುಡಿದು ಬಿಡ್ತೀನಿ. ಬೆಳಿಗ್ಗೆ ಎದ್ದಿದ ತಕ್ಷಣ ಮಾತ್ರ ಹಾಟ್ ವಾಟರ್ ಒಂದು ಗ್ಲಾಸ್ ಕುಡಿದು ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ತೀನಿ. ಈಚೆ ಕಡೆ ಕೂಡ ನಾನು ಕಸ ಗುಡಿಸ್ಕೊತಾ ಇದ್ದೀನಿ. ಈಚೆ ಕಡೆ ಸ್ಪೇಸ್ ಜಾಸ್ತಿ ಇದೆ, ಇದು ಟ್ರೈಪೋಡ್ ಇಕ್ಕಿ ಎಲ್ಲ ವೀಡಿಯೋ ತೆಗಿಯೋಕ್ಕಾಗಲ್ಲ, ಅದಕ್ಕೋಸ್ಕರ ತೆಗಿಲಿಲ್ಲ. ಹಾಗೆ ನಾನು ಇಲ್ಲಿ ವಾಷಿಂಗ್ ಮಿಷಿನ್ಗೆ ಎಲ್ಲ ಬೆಡ್ಶೀಟುಗಳನ್ನು ಹಾಕ್ಬಿಡ್ತಾ ಇದ್ದೀನಿ. ನಾನು ಮಾರ್ನಿಂಗ್ ಯಾವಾಗೂ ಬಾ ವಾಶ್ ಮಾಡ್ಕೊಬಿಡ್ತೀನಿ ವಾಷಿಂಗ್ ಮಿಷಿನ್ಗೆ ಹಾಕಿ. ಯಾಕಂದರೆ ವಾಷಿಂಗ್ ಮಿಷಿನ್ ಬೆಳಗ್ಗೆನೇ ಹಾಕಿಬಿಟ್ರೆ ಮಧ್ಯಾಹ್ನ ಅಷ್ಟೊತ್ತಿಗೆ ಡ್ರೈ ಆಗೋಗ್ಬಿಟ್ಟಿರುತ್ತೆ ಎಲ್ಲ ಬಟ್ಟೆಗಳು. ನೀಟಾಗಿ ಮಡಚ್ಬಿಟ್ಟು ಕಬೋರ್ಡುಗಳಲ್ಲಿ ಇಟ್ಕೊಬಿಡ್ಬೋದು. ಇಲ್ಲಾಂದರೆ ಐರನ್ ಮಾಡ್ಕೊಳ್ಳೋ ಯಾವಾದರೂ ಇದ್ದರೆ ಐರನ್ ಕೂಡ ಮಾಡ್ಕೊಬಿಡ್ಬೋದು. ಮಧ್ಯಾಹ್ನದ ಹೊತ್ತು ಫ್ರೀ ಇರ್ತೀವಲ್ಲ ಸ್ವಲ್ಪ, ಅದಕ್ಕೋಸ್ಕರ. ಇಲ್ಲ ನಾವು ಸಾಯಂಕಾಲ ಮಧ್ಯಾಹ್ನ ಹಾಕ್ತೀವಿ ಅಂದರೆ ಅದು ಮತ್ತೆ ಮುಂದಿನ ದಿನ ಮಧ್ಯಾಹ್ನದವರೆಗೂ ಇರಬೇಕು, ಬಿಸಿ ಬರಬೇಕಂಗೆ ಎಲ್ಲ ತಿರುಗಿ ಮತ್ತೆ ಅವತ್ತಿನವೆಲ್ಲ ಇರುತ್ತೆ, ಮೆಸಿ ಮೆಸಿಯಾಗಿ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಆಲ್ವೇಸ್ ಯಾವಾಗೂ ಬೆಳಗ್ಗೆನೇ ವಾಶ್ ಮಾಡ್ಕೊಳ್ಳೋದಕ್ಕೆ ಪ್ರಿಫರ್ ಮಾಡ್ತೀನಿ. ಹಾಗೆ ಇವತ್ತಿನ ಬಟ್ಟೆಗಳಿರುತ್ತಲ್ಲ ಅದು ನಾಳೆ ಬೆಳಗ್ಗೆ ಹಾಕೋಬಿಡ್ತೀನಿ, ಆ ಥರ ಮಾಡ್ತೀನಿ. ಹಾಗೆ ನಾನು ರಾತ್ರಿ ಇಲ್ಲೆಲ್ಲ ಪಾತ್ರೆಗಳೆಲ್ಲ ತೊಳೆದಿಕ್ಕಿದ್ನಲ್ಲ ಟೊಬ್ಬಲ್ಲಿ, ಅವೆಲ್ಲ ಡ್ರೈ ಆಗಿದೆ, ಅವೆಲ್ಲ ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ನೀಟಾಗಿ ಜೋಡಿಸ್ಕೊಬಿಟ್ಟು ಕಿಚನ್ ಕೌಂಟ್ರೆಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ. ರಾತ್ರಿನೇ ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಬಿಟ್ಟಿರ್ತೀನಿ. ಆದರೆ ಇವಾಗ ಒಂದು ಸಾರಿ ಕ್ಲೀನ್ ಮಾಡ್ಕೊಬಿಟ್ರೆ ಎಲ್ಲ ಜೋಡಿಸ್ಕೊಂಡು ಎಲ್ಲ ನೆಲ ಒರೆಸ್ಕೊಳ್ಳೋವಾಗ ಚೆನ್ನಾಗಿರುತ್ತೆ ಎಲ್ಲ. ಈ ಥರ ಕ್ಲೀ ಕಿಚನ್ ಕ್ಲೀನಾಗಿದ್ದರೆ ಟಿಫನ್ ಮಾಡೋಕ್ಕೂ ನಮಗೂ ಮನಸ್ಸು ಬರುತ್ತೆ. ಇಲ್ಲ ಅಂದರೆ ಆ ಪಾತ್ರೆಗಳು ಅಲ್ಲೇವೆಲ್ಲ ಇದ್ದರೆ ಅಯ್ಯೋ ಪಾತ್ರೆ ತೊಳಿಬೇಕನ್ನೋ ಕಡೆಯೇ ಗಮನ ಹೋಗ್ತಾ ಇರುತ್ತೆ ಟಿಫನ್ ಕಡೆಗಿನ್ನ ಜಾಸ್ತಿ. ಅದಕ್ಕೋಸ್ಕರ ನಾನು ಆಲ್ವೇಸ್ ಈ ಥರನೇ ಬೆಳಿಗ್ಗೆ ಯಾವಾಗೂ ಕ್ಲೀನ್ ಮಾಡಿಕೊಂಡು ಟಿಫನ್ನು ಸ್ಟಾರ್ಟ್ ಮಾಡ್ಕೊತೀನಿ. ನೋಡಿ ಎಷ್ಟು ಕ್ಲೀನಾಗಿದೆ. ಈ ಥರ ಕ್ಲೀನಾಗಿರೋದ್ರಿಂದ ನಮಗೂ ಕೂಡ ಪಾಸಿಟಿವ್ ಎನರ್ಜಿ ಬರುತ್ತೆ. ಮನೆಯಲ್ಲೂ ಅಷ್ಟೇ, ನಮ್ಮಲ್ಲೂ ಅಷ್ಟೇ ಪಾಸಿಟಿವ್ ಥಿಂಕಿಂಗೇ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಆಲ್ವೇಸ್ ಈ ಥರನೇ ಇರೋಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆ ನಾನಿಲ್ಲಿ ವಾಷಿಂಗ್ ಮಿಷಿನ್ ಬಟ್ಟೆಗಳು ಹಾಕಿದ್ದೆಲ್ಲ ಎಲ್ಲ ವಾಶ್ ಆಗಿದೆ. ಇವನ್ನೆಲ್ಲ ಹಾರಾಕ್ತಾ ಇದ್ದೀನಿ ಬಿಸಿಲಿಗೆ ತಗೊಬಂದು. ಜಾಸ್ತಿ ಬಟ್ಟೆ ಏನಿರಲಿಲ್ಲ, ಬೆಡ್ಶೀಟುಗಳು ಒಂದೆರಡಿದ್ವು, ಒಂದು ಒಂದೊಂದು ಜೊತೆ ಬಟ್ಟೆ ಇದ್ವು ಅಷ್ಟೇ. ಈ ಥರ ಎಲ್ಲ ಆರಾಕ್ಬಿಟ್ಟು ಹೋಗಿ ಈ ಥರ ಹಾರಾಕ್ಬಿಟ್ಟು ಹೋಗಿ ಇವಾಗೆಲ್ಲ ಮುಂದಿನ ಕೆಲಸಗಳು ನೋಡಬೇಕು. ಹಾಗೆ ಈ ಥರ ಬೆಳಿಗ್ಗೆನೇ ಎಲ್ಲ ಕೆಲಸಗಳು ಮಾಡ್ಕೊಳ್ಳೋದ್ರಿಂದ ನಾವು ಮನೆಯಲ್ಲಿ ಕೂಡ ನೆಮ್ಮದಿ ಇರುತ್ತೆ. ಹಾಗೆ ನಾವು ಯಾವುದೇ ಒಂದು ಕೆಲಸಗಳ ಮೇಲೆ ಹೋದರೂ ಕೂಡ ಇಲ್ಲಿ ಪಾಸಿಟಿವ್ ಆಗಿ ಥಿಂಕಿಂಗಲ್ಲಿ ಹೋಗಿರ್ತೀವಲ್ಲ, ಆ ಕೆಲಸಗಳು ಕೂಡ ಬೇಗ ಆಗುತ್ತೆ. ಹಾಗೆ ನಾವು ಇಲ್ಲೇನಾದರೂ ಕೆಲಸ ಅಲ್ಲವಲ್ಲೇ ಬಿಟ್ಟು ಹೋಗಿದ್ರೆ ಅಲ್ಲಿ ಕೆಲಸ ಏನಾದರೂ ಸ್ವಲ್ಪ ಆಗಲಿಲ್ಲ ಅಂದರೆ ಅಲ್ಲಿರೋ ಟೆನ್ಷನ್ನು, ಇಲ್ಲಿರೋ ಕೆಲಸಗಳ ಮೇಲೆ ಎಲ್ಲ ಸ್ಟ್ರೆಸ್ ಜಾಸ್ತಿ ಆಗಿ ತಲೆನೋವು ಬಿಡುತ್ತೆ. ಅದಕ್ಕೋಸ್ಕರ ನಾನು ಆಲ್ವೇಸ್ ಈ ಥರ ಬೆಳಗ್ಗೆನೇ ಕೆಲಸ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನಾನು ನಾನು ಕೂಡ ಮೊದಲು ತುಂಬ ಲೇಝಿಯಾಗಿದ್ದೆ, ಏಳು ಏಳುವರೆಗೆ ಎದ್ದೊಳ್ತಿದ್ದೆ. ಆ ಥರ ಡೈಲಿ ರೊಟೀನ್ ಆ ಥರ ಇತ್ತು ನಂದು. ಬಟ್ ನಾನು ಇವಾಗಿರೋ ಸಿಚುವೇಷನ್ನಲ್ಲಿ ಇವಾಗ ಪ್ರತಿಯೊಬ್ಬರು ಇನ್ಸ್ಪಿರೇಷನ್ ಆಗಿರುತ್ತೆ. ನಾವು ಏನೋ ಒಂದು ಸಾಧನೆ ಮಾಡಬೇಕು ಅನ್ನೋದರಲ್ಲೇ ಇರ್ತಾರೆ. ಬ ನಾನು ಅದಕ್ಕೋಸ್ಕರನೇ ಏನೋ ಒಂದು ಮಾಡಬೇಕು, ನಾನು ಸುಮ್ಮನೆ ಕುತ್ಕೊಂಡಿರಬಾರ್ದು, ಎಜುಕೇಷನ್ ಮಾಡಿ ಒಬ್ಬ ಹೌಸ್ ವೈಫಾಗಿ ಕುತ್ಕೊಂಡಿರಬಾರ್ದು, ಏನೋ ಒಂದು ಟ್ರೈ ಮಾಡಬೇಕು ಅನ್ನೋ ಉದ್ದೇಶದಿಂದನೇ ನಾನು ಈ ಥರ ಮಾಡ್ತಾಯಿದ್ದೀನಿ. ಏನೋ ಒಂದು ನಾನು ಇವಾಗ ಮನಿ ಅರ್ನ್ ಮಾಡದೇ ಇರ್ಬೋದು, ಬಟ್ ಇದರಿಂದ ನಾನು ಯಾವಾಗೋ ಒಂದು ಸಾರಿ ಮುಂದೆ ಯೂಸ್ ಆಗುತ್ತೆ ನನ್ನ ಮುಂದೆ ಲೈಫಲ್ಲಿ. ನಾವು ಏನೇ ಒಂದು ಕಲಿತೀವಿ ಅಂದರೆ ಅದು ಇವಾಗ ಬ ಇವಾಗ ಪ್ರಸ್ತುತ ನಮ್ಗೆ ಯೂಸ್ ಆಗದೇ ಇರ್ಬೋದು, ಯಾವಾಗೋ ಒಂದು ಸಿಚುವೇಷನಲ್ಲಿ ಯಾವಾಗೋ ಒಂದು ಟೈಮಲ್ಲಿ ನಮ್ಗೆ ಅದು ಯೂಸ್ ಆಗುತ್ತೆ. ಪ್ರತಿಯೊಂದರಿಂದನೂ ನಾವು ಕಲಿಯೋದಕ್ಕೆ ಪ್ರಯತ್ನ ಮಾಡಬೇಕು. ಇವಾಗ ನಾನು ಯೂಟ್ಯೂಬ್ ಬಂದಿದ್ದೀನಂದರೆ ಎಷ್ಟು ಫೇಸ್ ಮಾಡಿರ್ತೀನಿ, ಪ್ರತಿಯೊಬ್ಬರು ಏನು ಅಂದ್ಕೊತಾರಪ್ಪ ಅನ್ನೋ ಸಿಚುವೇಶನ್ ಫೇಸ್ ಮಾಡಿ ಅದನ್ನು ನೆ ಬಿಟ್ಬಿಟ್ಟಿದ್ದೀನಿ. ಅದು ಯಾರೇನಾದರೂ ಅಂದ್ಕೊಳ್ಳಿ, ನಾನು ಮುಂದೆ ಹೋಗ್ಬೇಕಂದ್ರೆ ಬೇರೆ ಕಡೆ ನೋಡಬಾರ್ದು, ನಮ್ಮ ದಾರಿನ ಮಾತ್ರ ನಾವು ನೋಡ್ಕೊಂಡು ಹೋಗಬೇಕು ಅನ್ನೋದು ಕಲ್ತದ್ದು ಕಲ್ತಿದ್ದೀನಿ ಫಸ್ಟ್ ಪಾಯಿಂಟು. ಸೆಕೆಂಡ್ ಪಾಯಿಂಟು, ನಾವು ಇದರಿಂದ ಯಾವ ಥರ ವೀಡಿಯೋಸ್ ಮಾಡಬೇಕು, ಯಾವ ಥರ ಅಪ್ಲೋಡ್ ಮಾಡಬೇಕು, ಯಾವ ಥರ ಎಡಿಟಿಂಗ್ ಮಾಡಬೇಕು, ಯಾವ ಥರ ಕಂಟೆಂಟ್ ಕೊಡಬೇಕು, ಇವು ಪ್ರತಿಯೊಂದು ಇನ್ಫಾರ್ಮೇಷನ್ ಈಗಿನ ಈಗಿನ ಜನ್ರೇಷನ್ ಹೇಗಿದೆ, ಈಗಿನ ಸಿಚುವೇಶನ್ ಹೇಗಿದೆ, ಈಗ ಈ ಥರ ಯಾ ಈಗಿನ ಕಾಲದಲ್ಲಿ ಯಾವ ಥರ ಇದ್ದಾರೆ ಜನಗಳು, ಪ್ರತಿಯೊಂದು ನಾವು ಕಲ್ತ್ಕೊತೀವಿ ವೀಡಿಯೋಸ್ ಮಾಡೋದ್ರಿಂದ. ಇವಾಗ ನಾವು ಅವೆಲ್ಲ ನೋಡಿಕೊಂಡ್ರೆ ಅಲ್ವಾ ನಾವು ವೀಡಿಯೋಸ್ ಯಾವ ಥರ ಮಾಡಬೇಕು, ಯಾವ ಥರ ನನಗೆ ಇವಾಗ ಪರ್ಫೆಕ್ಟಾಗಿ ಬರದೇ ಇರ್ಬೋದು ವೀಡಿಯೋಸ್ ಮಾಡೋದಕ್ಕೆ ಹಾಕೋದಕ್ಕೆ ಫಸ್ಟ್, ಬಟ್ ನಾನು ಕಲಿತಾ ಇದ್ದೀನಿ ಅಂದರೆ ಯಾವುದೇ ಒಂದು ಸ್ಟೆಪ್ ಬೈ ಸ್ಟೆಪ್ ಕಲಿತೇನೆ ಅಲ್ವಾ ಬ ಮೇಲಕ್ಕೆ ಹೋಗೋದು. ಒಂದೇ ಸಾರಿ ಯಾರಾದರೂ ಮೇಲಕ್ಕೆ ಹೋಗೋಕ್ಕಾಗುತ್ತಾ? ಆ ಥರ ಒಂದೊಂದೇ ಕಲ್ತ್ಕೊಂಡು ಹೋಗ್ತಾಯಿದ್ದೀನಿ. ನೀವು ಕೂಡ ಯಾರಾದರೂ ಮನೆಯಲ್ಲಿದ್ದು ನಾನು ಯೂಟ್ಯೂಬ್ ಮಾಡ್ಬೇಕು ಅನ್ಕೊತ ಸುಮ್ಮನೆ ನನಗೆ ಬರಲ್ಲ ಅಂತ ನೀವು ಮನೆಗೆ ಕುತ್ಕೊಬಿಟ್ಟಿದ್ರೆ ಕುತ್ಕೋಬೇಡ್ರಿ. ಮುಂದೆ ನೀವು ಏನೋ ಒಂದು ತಪ್ಪು ಮಾಡ್ತೀರಾ ಅಂದರೆ ಅದನ್ನ ತಿದ್ಕೊಳ್ಳೋ ಟೈಮ್ ಬಂದೇ ಬರುತ್ತೆ. ತಿದ್ಕೊಂಡು ಮುಂದಕ್ಕೆ ಹೋಗಿ. ಅದು ಒಂದು ನಿಮ್ಗೆ ಗುಣಪಾಠವಾಗಿರುತ್ತೆ ಮುಂದೆ ಲೈಫಲ್ಲಿ. ಅದೊಂದು ಸ್ಟೆಪ್ ಆಗಿರುತ್ತೆ ನೀವು ಮೇಲೆ ಹೋಗೋದಕ್ಕೆ. ಯಾವಾಗಲೇ ಆಗಲಿ ಅಲ್ಲೇ ನಿಂತ್ಕೊಬಿಡ್ಬೇಡ್ರಿ. ಮುಂದಕ್ಕೆ ಹೋದ್ರೇ ನಮ್ಗೆ ದಾರಿ ಯಾವುದು, ನಮ್ಮ ಮುಳ್ಳಿನ ದಾರಿ ಯಾವುದು, ಒಳ್ಳೆ ದಾರಿ ಯಾವುದು ಅಂತ ಗೊತ್ತಾಗೋದು. ಅದಕ್ಕೋಸ್ಕರನೇ ಯಾವಾಗೂ ಒಳ್ಳೆ ದಾರಿಯನ್ನೇ ಚೂಸು ದೇವ್ರು ಮಾಡ್ತಾರೆ, ನಾವು ಮುಂದಕ್ಕೆ ಹೋಗ್ಬೇಕಷ್ಟೆ. ಈ ಥರ ನನ್ನ ಮನಸ್ಸಿನ ಒಂದು ಫೀಲಿಂಗ್ ಹೇಳ್ತಾ ಇದ್ದೀನಿ. ನೀವು ಇದೇನಾದರೂ ಇದರಿಂದ ಯಾರಿಗಾದರೂ ಬೇಜಾರು ಅನಿಸಿದರೆ ಸಾರಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಪಾಸಿಟಿವ್ ಥಿಂಕಿಂಗ್ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ. ಈ ಥರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ. ಬೆಳಗ್ಗೆಯಿಂದ ಬೀಳಿರೋ ಕಷ್ಟ ಎಲ್ಲ ಮರ್ತೋಗ್ತೀವಿ ಈ ಥರ ಕ್ಲೀನಿಂಗ್ ಎಲ್ಲ ನೋಡಿಬಿಟ್ರೆ. ಹಾಗೆ ನಾನು ಇಲ್ಲಿ ಪೂಜೆ ಕೂಡ ಕಂಟಿನ್ಯೂ ಮಾಡ್ಕೊತಾ ಇದ್ದೀನಿ. ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆಯೆಲ್ಲ ಮಾಮೂಲಿ ಡ್ರೈ ಕ್ಲಾತಲ್ಲೇ ಕ್ಲೀನ್ ಮಾಡಿಕೊಂಡು ಎಲ್ಲ ವಾರಕ್ಕೊಮ್ಮೆ ಮಾತ್ರ ಎಲ್ಲ ಡೀಪ್ ಕ್ಲೀನ್ ಮಾಡ್ಕೊತೀನಿ. ಇವಾಗ ಮಾಮೂಲಿ ಇದು ಕ್ಲೀನ್ ಮಾಡಿಕೊಂಡು ಚಿಕ್ಕದೊಂದು ರಂಗೋಲಿಯನ್ನು ಹಾಕ್ಕೊಂಡು ಪೂಜೆ ಮಾಡ್ಕೊತೀನಿ. ರಂಗೋಲಿ ಕೂಡ ಅಷ್ಟೇ, ರಂಗೋಲಿ ಹಿಟ್ಟಿಂದ ಹಾಕ್ಕೊತೀನಿ. ನಮಗೆ ರಂಗೋಲಿಗಳೆಲ್ಲ ತುಂಬ ಚೆನ್ನಾಗಿ ಬರುತ್ತೆ, ಬಟ್ ಹಾಕೋಕ್ಕೆ ಮನೆ ಮುಂದೆ ಸ್ಪೇಸ್ ಇಲ್ಲ. ಇದು ರೆಂಟಲ್ ಹೌಸ್ ಆಗಿರೋದ್ರಿಂದ ಮುಂದೆ ಮನೆ ಮುಂದೆ ಯಾವುದೇ ಒಂದು ದೊಡ್ಡದಾಗಿ ಸ್ಪೇಸ್ ಏನಿಲ್ಲ. ರಂಗೋಲಿ ಹಿಟ್ಟಲ್ಲಿ ಮನೆ ಮುಂದೆ ಹಾಕಿದ್ರೂ ಸಮೇತ ಅದು ಎಲ್ಲ ಗಾಳಿ ಹೊಡ್ಕೊಂಡು ಹೋಗೋ ಮೆಟ್ಲ ಮೇಲೆಲ್ಲ ಬೀಳುತ್ತೆ, ಅದು ಹಂಗೆ ತುಳ್ಕೊಂಡು ಒಳಗಡೆ ಬರ್ತಾರೆ. ಅದಕ್ಕೋಸ್ಕರ ನಾನು ಆಲ್ವೇಸ್ ಈಚೆ ಕಡೆ ಹಾಕಕ್ಕೆ ಹೋಗಲ್ಲ. ಅದು ಯಾವಾಗೂ ನಾನು ಇದು ಬಿಳಿ ನಾಮ ಇರುತ್ತಲ್ಲ, ಅದನ್ನು ಪೇಸ್ಟ್ ಮಾಡಿಕೊಂಡು ಹಾಕ್ತೀನಿ. ಅದು ಕೂಡ ಪೇಂಟಲ್ಲಿ ಹಾಕ್ದಂಗೆ ಇರುತ್ತೆ. ನೀವು ನೋಡಿದ್ರಲ್ಲ ನನ್ನ ರಂಗೋಲಿನ, ಆ ಥರ ಇರುತ್ತೆ. ನೀವು ಈ ಥರ ಯಾರು ಸ್ಪೇಸ್ ಕಮ್ಮಿ ಇದ್ದರೆ ಇದರಿಂದನೇ ಟ್ರೈ ಮಾಡಿ. ಬಿಳಿ ನಾಮ ಹಾಕೋ ರಂಗೋಲಿ ಹಾಕಿದ್ರೆ ಅದರಲ್ಲಿ ತುಳ್ಕೊಂಡು ಒಳಗಡೆ ಬರ್ತಾರೆ, ಎಲ್ಲ ಅಜ್ಜೆಗಳು ಅಜ್ಜೆಗಳು ಬೀಳುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಹಾಕಲ್ಲ. ದೇವ್ರ ರೂಮಲ್ಲಿ ಮಾತ್ರ ನೋಡಿ ರಂಗೋಲಿ ಹಿಟ್ಟಿಂದ ಹಾಕ್ತಾಯಿದ್ದೀನಿ. ಚಿಕ್ಕದೊಂದು ಕಮಲವನ್ನು ಬಿಡಿಸ್ಕೊತಾ ಇದ್ದೀನಿ. ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದದ್ದಲ್ಲ ಕಮಲದ ಹೂವು, ಅದಕ್ಕೋಸ್ಕರ ಅದನ್ನು ಬಿಡಿಸ್ತಾ ಇದ್ದೀನಿ. ಬಿಡಿಸ್ಕೊಂಡು ಇವಾಗ ಪೂಜೆಯನ್ನು ಸ್ಟಾರ್ಟ್ ಮಾಡ್ಕೊಬಿಡ್ತೀನಿ. ಸಿಂಪಲ್ಲಾಗೆ ಮಾಡ್ಕೊತಾ ಇದ್ದೀನಿ. ಈ ಥರ ಪೂಜೆ ಮಾಡಿಕೊಂಡು ಆಮೇಲಿಂದ ನಾನು ಟಿಫನ್ ಮಾಡ್ಕೋಬೇಕು. ಇನ್ನು ಟಿಫನ್ ಮಾಡಿ ತಿನ್ನಬೇಕು. ಟಿಫನ್ ಕೂಡ ಶಿವಯ್ಯ ಹೂವು ಕೊಟ್ಟ.
ಏನು ಈ ಥರ ಪಾಸಿಟಿವ್ ಎಲ್ಲ ಇದು ನಡೀತಾ ಇದ್ದರೆ ನಮಗೆ ಕೂಡ ತುಂಬ ಖುಷಿ ಆಗ್ತೈತೆ. ಯಾಕಂದರೆ ಈ ಥರ ಪಾಸಿಟಿವ್ ಆಗಿರುತ್ತಲ್ಲ, ಇಷ್ಟೊಂದು ಕಷ್ಟ ಬಿದ್ದು ನಾವು ಕೆಲಸ ಮಾಡಿರ್ತೀವಿ, ಆ ಕೆಲಸ ಎಲ್ಲ ಮರ್ತೋಗ್ಬಿಡ್ತೀವಿ, ಕಷ್ಟ ಎಲ್ಲ ಮರ್ತೋಗ್ಬಿಡ್ತೀವಿ. ಅದಕ್ಕೋಸ್ಕರ ನಾನಿಲ್ಲಿ ಪ್ರಸಾದಕ್ಕೆ ಹಾಲನ್ನು ಇಕ್ಕಿದ್ದೀನಿ. ಹಸಿ ಹಾಲು ಕಾಯ್ಸೋಕ್ಕೆ ಹೋಗಲ್ಲ, ಹಂಗೆ ಇಕ್ಬಿಡ್ತೀನಿ. ಇಕ್ಕಿ ಪೂಜೆ ಎಲ್ಲ ಮಾಡಿಕೊಂಡು, ಪೂಜೆ ಎಲ್ಲ ಆದಮೇಲೆ ಇವಾಗ ನಾನು ಕಿಚನ್ಗೆ ಹೋಗ್ತಾಯಿದ್ದೀನಿ ಟಿಫನ್ ಮಾಡೋದಕ್ಕೋಸ್ಕರ. ಸಿಂಪಲಾಗಿ ಲೈಟ್ ವೆಯ್ಟಾಗಿರೋ ಥರ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರನೇ ರವೆ ತೊಗೊಂಡು ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡಿದ್ದೀನಿ, ಗೋಧಿ ರವೆ ಉಪ್ಪಿಟ್ಟು. ಅದಕ್ಕೋಸ್ಕರ ಒಂದು ಗ್ಲಾಸ್ ರವೆ ತೊಗೊಂಡಿದ್ದೀನಿ. ರವೆ ತಗೊಂಡು ಆ ಗ್ಲಾಸ್ ರವೆನ ನೀಟಾಗಿ ಹುರ್ಕೊಳ್ಳೋಣ. ಹುರ್ಕೊಂಡ್ಮೇಲೆ ಹುರ್ಕೊಂಡು ಸೈಡ್ಗೆ ಇಟ್ಕೊಳ್ಳೋಣ. ಹಾಗೆ ತರಕಾರಿ ಎಲ್ಲ ಅಟ್ ಕಟ್ ಮಾಡಿಕೊಂಡು ಸೈಡ್ಗೆ ಇಟ್ಕೊಂಡಿದ್ದೀನಿ. ರವೆ ಎಲ್ಲ ಹುರಿದ್ಮೇಲೆ ಒಂದು ಪ್ಲೇಟಿಗೆ ತೊಗೊಂಡು ಇಟ್ಕೊತೀನಿ. ಹಾಗೆ ಅದೇ ಬಾಣಲಿಗೆ ಒಂದು ಟೂ ತ್ರೀ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಬಿಟ್ಟು ಅದಕ್ಕೆ ಸಾಸಿವೆ, ಸ್ವಲ್ಪ ಜೀರಿಗೆ, ಆಮೇಲಿಂದ ಹಸಿಮೆಣ್ ಒಣಮೆಣ್ಸಿನ್ಕಾಯನ್ನು ಸ್ವಲ್ಪ ಉದ್ದಿನಬೇಳೆ ಹಾಗೆ ಕಡಲೆಬೇಳೆ ಹಾಕ್ಬಿಟ್ಟು ಫ್ರೈ ಮಾಡ್ಕೊಬಿಡ್ತೀನಿ. ಅದು ಫ್ರೈ ಆಗಿದ ತಕ್ಷಣ ಈ ಥರ ಫ್ರೈ ಆಗುತ್ತೆ. ಆವಾಗ ಒಣಮೆಣ್ಸಿನ್ಕಾಯಿ ಹಾಕ್ಕೊಬಿಡ್ತೀನಿ. ಹಾಗೆ ಆನಿಯನ್ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಅದು ಕೂಡ ಸ್ವಲ್ಪ ಫ್ರೈ ಆದಮೇಲೆ ಕ್ಯಾರೆಟ್ ಹಾಕ್ಕೊತೀನಿ. ಕ್ಯಾರೆಟ್ ಕೂಡ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಅದು ಕೂಡ ಫ್ರೈ ಆದಮೇಲೆ ಬೀನ್ಸ್ ಹಾಕ್ಕೊತಾ ಇದ್ದೀನಿ. ಬೀನ್ಸ್ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಇದು ಡಯಾಬಿಟಿಸ್ ಪೇಷಂಟ್ಸು ತಿನ್ಬೋದು, ಡಯಟ್ ಮಾಡ್ತಾ ಇರೋರು ತಿನ್ಬೋದು, ಎಲ್ಲರೂ ಕನ್ಸ್ಯೂಮ್ ಮಾಡ್ಬೋದು. ಹಾಗೆ ಸಾಲ್ಟ್ ಹಾಕ್ಕೊಂಡ್ರೆ ಸ್ವಲ್ಪ ಸಾಫ್ಟ್ ಆಗುತ್ತೆ, ಬೇಗ ಬೇಯುತ್ತೆ ಅಂತ ಸಾಲ್ಟ್ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಟೊಮೊಟೊ ಕೂಡ ಆ್ಯಡ್ ಮಾಡಿಕೊಂಡು ನೀಟಾಗಿ ಸಾಫ್ಟ್ ಆಗೋವರೆಗೂ ಬೇಯ್ಕೊಳ್ಳೋಣ, ಫ್ರೈ ಮಾಡ್ಕೊಳ್ಳೋಣ. ಈ ಥರ ಸಾಫ್ಟ್ ಆದಮೇಲೆ ನಾನು ಒಂದು ಗ್ಲಾಸು ರವೆ ತೊಗೊಂಡಿದ್ನಲ್ಲ, ಎರಡು ಗ್ಲಾಸು ನೀರನ್ನು ತೊಗೊತಾ ಇದ್ದೀನಿ. ಇವಾಗ ಟೇಸ್ಟ್ ನೋಡಿ ನೋಡಿಕೊಂಡು ಲಿಡ್ ಕ್ಲೋಸ್ ಮಾಡಿ ಅದು ಕುದಿಯೋವರೆಗೂ ಬಿಡೋಣ. ನೀರು ಕುದಿಯೋ ಟೈಮಲ್ಲಿ ನಾವು ರವೆ ಸೈಡ್ಗೆ ಇಟ್ಕೊಂಡಿದ್ವಲ್ಲ, ಆ ರವೆನ ಹಾಕ್ಕೊಂಡು ಕಲಿಸ್ಕೊಳ್ಳೋಣ ನೀಟಾಗಿ ಉಂಡೆಗಳಾಗ್ದಿರ ಕಲಿಸ್ಕೊಂಡು ಒಂದು ಟೂ ಮಿನಿಟ್ಸ್ ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ಕೊತ್ತಂಬರಿಯನ್ನು ಹಾಕ್ಕೊಂಡು ನೀಟಾಗಿ ಒಂದು ಲಿಡ್ ಕ್ಲೋಸ್ ಮಾಡೋಣ. ಒಂದು ಟೂ ಮಿನಿಟ್ಸು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕು. ಟೂ ಮಿನಿಟ್ಸ್ ಆದಮೇಲೆ ಈ ಥರ ಬರುತ್ತೆ. ತರಕಾರಿ ಎಲ್ಲ ಕೆಳಗಡೆ ಹೋಗಿರುತ್ತೆ, ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ಈ ಥರ ಮಿಕ್ಸ್ ಮಾಡಿಕೊಂಡು ಇದು ಚಟ್ನಿ ಜೊತೆಗೆ, ಹಾಗೆ ಚಟ್ನಿ ಪುಡಿ ಜೊತೆಗೆ, ಹಾಗೆ ಮೊಸರು ಬಜ್ಜಿ ಜೊತೆಗೆ, ಯಾವುದ್ರ ಜೊತೆಗೆ ಬೇಕಾದರೂ ಕಾಂಬಿನೇಷನ್ ತಿನ್ಬೋದು, ಹಾಗೆ ಕೂಡ ಕನ್ಸ್ಯೂಮ್ ಮಾಡ್ಬೋದು. Thank you for watching this video.